ಎಲ್ಲ ಹೇಗಿದ್ದೀರಾ? ಮಸ್ತಲ್ಲ? ಇವತ್ತು ನಾವು ಮಾತಾಡ್ತಿರೋದು ಒಬ್ರ ಬಗ್ಗೆ. ತುಂಬ ಒಳ್ಳೆಯವರು, ತುಂಬ ಮಾತಾಡಿದ್ದಾರೆ. ಅವರು ಅಕ್ಕನ, ಆಂಟಿನ, ಹುಡುಗಿನ, ಪ್ರಾಣಿನ, ಮನುಷ್ಯನ ಗೊತ್ತಿಲ್ಲ. ನೋಡಿ.
हेलो, मैं हूँ सुगंध।
ಯಾರಿದು ಸುಗಂಧ್?
आप अगर बैंगलोर पे कोई भी रील बनाओगे ना, आपको एक कॉमन कमेंट हमेशा आएगा और वो है लर्न kannada.
ಈ ಪ್ರಾಣಿಗೆ ಬ್ಯಾಂಗ್ಳೂರಲ್ಲಿ ಇರಕ್ಕಿಷ್ಟ, ದುಡ್ಡು ಮಾಡೋಕ್ಕಿಷ್ಟ, ಇಲ್ಲಿ ಆಟ ಆಡೋಕ್ಕಿಷ್ಟ, ಓಡಾಡೋಕ್ಕಿಷ್ಟ, ಆದರೆ ಬ್ಯಾಂಗ್ಳೂರ್ ಇಷ್ಟ ಇಲ್ಲ.
पता है, जब मैं 3 साल पहले बैग उठाकर बैंगलोर आई थी।
ಅಕ್ಕ, ನೀವು ಲೂಸಾ? ಅಕ್ಕ, ಮೆಟ್ಟಲ್ ಹೊಡಿಬೇಕಾ? ಪಬ್ಲಿಸಿಟಿ ಬೇಕಾ?
लोग मुझसे पूछते हैं तुम्हें परेशानी क्या है? भाई, मेरी परेशानी है गरम सर्द। मुझे डेट पे जाना है, मुझे छींकें लगी हुई हैं।
ವೆದರ್ ಶೀತ ಆಗ್ತಿದೆ ಅಂತೆಲ್ಲ ಹೇಳ್ತಿದ್ದಾಳೆ, ಈ ಥರ ಡ್ರೆಸ್ ಹಾಕೊಂಡು ಡೇಟಿಗೆ ಹೋಗ್ತಿದ್ದಾಳೆ. ಏನು ತಲೆ ಇಲ್ವಾ ತಿಕ್ಲಿಗೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಇಂಥವ್ರಿಗೆಲ್ಲ ನಾವು ಬುದ್ಧಿ ಹೇಳ್ಕೊಡೋಕ್ಕಾಗಲ್ಲ. ಏನಕ್ಕೆ ಹೇಳಿ? Kannada ಬರಲ್ಲ. You are like a human who you want to slap every day. ನಿಮಗೆ ಸುಮ್ಮನೆ ಹೊಡೆದ್ರು ನಮಗೆ ಬೇಜಾರಾಗಲ್ಲ, ಆ ಥರ ನಿನ್ನ ಮಕ. ನಿನ್ನ ಮಕ ನೋಡಿದ್ರೆ ಮಕ್ಕಳು ಊಟ ಮಾಡಲ್ಲ. ನಿನ್ನ ಮಕ ನೋಡಿದ್ರೆ ನಾಯಿ ಮುಂದೆ ಬರ್ತಿದ್ರೆ ನಾಯಿ ಓಡೋಗುತ್ತೆ. ನಿನ್ನ ಮಕ ನೋಡಿದ್ರೆ ಕಾರ್ಪೊರೇಷನ್ ಅವ್ರು ಚರಂಡಿ ಕ್ಲೀನ್ ಮಾಡಲ್ಲ. ನಿನ್ನ ಮಕ ನೋಡಿ ನಿನ್ನ ಬಿಲ್ಡಿಂಗಲ್ಲಿ ದಿನ ಪೂಜೆ ಮಾಡಿಸ್ತಾರೆ, ದೆವ್ವ ಕಾಣ್ತಿದೆ ಅಂತ. ಆಮೇಲೆ ಇವಳಿಗೆ ಯಾರು ಇಷ್ಟ ಅಂತ ಹೇಳ್ತಾಳೆ ಕೇಳಿ.
मैं बैंगलोर की आंटी से बड़ी इम्प्रेस्ड हूँ।
ಬೆಂಗಳೂರು ಆಂಟೀಸ್ ಇಷ್ಟ ಅಂತೆ.
अगर हम सारे उठकर बैंगलोर से चले गए, तुम्हारा शहर ना खाली हो जाएगा। मतलब तुम्हारा
ನೋಡಿ ಅಕ್ಕ, ನೀವು ನಾರ್ತ್ ಈಸ್ಟ್ ಎಲ್ಲ ಬ್ಯಾಂಗ್ಳೂರ್ ಬಿಟ್ಟು ಹೋದ್ರೆ ನಮಗೇನೂ ಟೆನ್ಷನ್ ಇಲ್ಲ. ಏನಾಗುತ್ತೆ ಹೇಳಿ? ಸಂಸ್ಕಾರ ಇನ್ನೂ ಒಳ್ಳೇದಾಗುತ್ತೆ. ನೀವು ಬಂದೇ ಇಲ್ಲೆಲ್ಲ ವೆಸ್ಟರ್ನ್ ಕಲ್ಚರ್ ಬಂದಿರೋದು. ಇಲ್ಲ ನಮ್ಮ ಹೆಣ್ಮಕ್ಳೆಲ್ಲ ಗೊತ್ತಲ್ಲ ಎಷ್ಟು ಡೀಸೆಂಟ್ ಅಂತ. ನೀವು ಹೇಳ್ತಿದ್ದೀರಾ ಇಲ್ಲಿ ಬಂದು ನೀವು ದುಡ್ಡು ಅದು ಇದು ಅಂತ. ಅದಿದಲ್ಲ, ಇಲ್ಲಿ ಬಂದು ನೀವು ದುಡಿತಿದ್ದೀರಾ, ನಿಮ್ಮ ಅಪ್ಪ ಅಮ್ಮ ಅಲ್ಲಿ ಊಟ ಮಾಡ್ತಿದ್ದಾರೆ. You are like a corporate beggar here. Not a corporate beggar, I'm sorry to say this, you are a corporate labour, you are a slave of Bangalore. ನೆನಪಿರಲಿ, you don't have citizenship, you are here on a contract basis. You work, you die, you fly. <laughs> ಮಧ್ಯದಲ್ಲಿ ಮೆಟ್ಟಲ್ ಒದೆ ತಿಂತೀಯ ನೀನು.
सोच समझ के बोला करो यार, कहीं तुम्हारी विश पूरी हो गई ना भाई, पूरी रौनक चली जाएगी, सुन्न पै जाएगी।
ನಮ್ಮ ವಿಶ್ ಏನಾದರೂ ಪೂರ್ಣ ಆದರೆ ನೀನು ಎಲ್ಲಿರ್ತೀಯ ಹೇಳು? ಉಗಾಂಡದಲ್ಲಿ ಯಾರಾದ್ರೂ ತಿಗಾ ತುಳಿತಿರ್ತೀಯ.
ठीक है, हिंदी और इंग्लिश सीखने में 20 साल लग गए हमें। मतलब टीचरों ने डंडे मार मार के सिखाई है, तब हम सीखे हैं।
ಹಿಂದಿ ಇಂಗ್ಲೀಷ್ ಕಲಿಯೋಕೆ 20 ವರ್ಷ ಆಯ್ತಂತೆ, ಇವಳು Kannada ಕಲಿಬೇಕಂತೆ. Kannada ಕಲಿತಾಳಂತೆ. ಇಂಗ್ಲೀಷ್ ಹಿಂದಿ ಎಲ್ಲ ಒಡೆದು ಒಡೆದು ಕಲಿಸ್ರಂತೆ. ನಿಂಗೆ ನಾನೇ ಒಡೆದು ಕಲಿಸ್ತೀನಿ ಬಾ, ಹೇಳ್ಕೊಡ್ತೀನಿ Kannada ನಿಂಗೆ. ಒಂದು ವರ್ಡ್ ಹೇಳು, ನೀನು ನಾನು ಸೇಮ್ ಅಲ್ಲ. ನಾನು ಮನುಷ್ಯ, ನೀನು ದುರ್ಮನುಷ್ಯ.
ನಿಮಗೆ ಮೆಟ್ಟಲ್ ಹೇಗೆ ಹೊಡಿಲಿ?
ಸ್ವಲ್ಪ ಸ್ವಲ್ಪ.
ಲೂಸಾ?
ಸ್ವಲ್ಪ ಸ್ವಲ್ಪ.
ಸಿಟಿ ಹುಡುಗಿರಿಗೆ ನೋಡಿ ನಿಮಗೆ ತಿಗ ಹೊರಿಯುತ್ತಾ?
ಸ್ವಲ್ಪ ಸ್ವಲ್ಪ.
ಇಲ್ಲಿ ಬರಬೇಕಾದ್ರೆ ನೀವು ಭಿಕ್ಷೆ ಬೇಡ ಬಂದ್ರ?
ಸ್ವಲ್ಪ ಸ್ವಲ್ಪ.
ಈ ದುಡ್ಡೆಲ್ಲ ಸೇರಿಸ್ಬಿಟ್ಟು ಅಲ್ಲೋಗಿ ಏನು ಮಾಡ್ತೀರಾ? ಸ್ವಲ್ಪ ಸ್ವಲ್ಪ ತಿಗ ಹೊಡ್ಸ್ಕೊಳ್ತೀರಾ.
अच्छा, अगर आप कर्नाटका बैंगलोर से नहीं हो और आपने बैंगलोर के ऊपर कोई भी रील बनाई है तो आपको कमेंट्स में हमेशा ये कमेंट आएंगे, go back to your city, you beggars, you go back.
Go back to your city ಏನಕ್ಕೆ ಅಂತ ಹೇಳ್ತೀವಿ ಅಂದರೆ, you mostly interact with auto drivers or cab drivers. ಹಾಂ, they are the class where they are not educated. Educated ಆಗಿದ್ದರೆ ಏನಕ್ಕೆ ಕ್ಯಾಬ್ ಆಟೋ ಓಡಿಸ್ತಿದ್ರು? ಇವರೆಲ್ಲ ದೌಲತ್ತಲ್ಲಿ ಏನು 50,000 60,000 ದುಡಿತಿದ್ದೀನಿ ಅಂತ ಅವ್ರಿಗೆ ಆ್ಯಟಿಟ್ಯೂಡಲ್ಲಿ ಮಾತಾಡ್ತಾರೆ, ಮೆಟ್ಟಲ್ಲಿ ಹೊಡಿತಾರೆ ನನ್ನ ಮಕ್ಕಳ. ನಿಮ್ಗಿಂತ ಜಾಸ್ತಿ ಜನ ನೋಡಿದ್ದಾರೆ ಅವ್ರಿಗೆಲ್ಲ. ಇವರೆಲ್ಲ ಹೇಳೋದು ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ, ಮಾತಾಡೋಕ್ಕೆ ಬರಲ್ಲ. Change your attitude first bitch. ಅವರು ಚೆನ್ನಾಗಿ ಮಾತಾಡ್ತಾರೆ, ನಾವು ಕನ್ನಡದವ್ರು ಗೊತ್ತಲ್ಲ, ಅವ್ರ ಮುಂದೆ ಅವ್ರು ಚೆನ್ನಾಗಿ ಮಾತಾಡಿದ್ರೆ ನಾವು ಇನ್ನೂ ಚೆನ್ನಾಗಿ ಮಾತಾಡ್ತೀವಿ. ಇವರೇ ನಾಯಿಗಳ ಥರ ಆಡಿದ್ರೆ ನಾವು ಬಿಡ್ತೀವಾ? ಬೀಜ ಕೈಗೆ ಬಾಯ್ದು ಕೊಟ್ಬಿಡ್ತೀವಿ. What do you want to tell to North East? Tell me, ಹೇಳಿ. ನಾರ್ತ್ ಈಸ್ಟಿಗೆ ನೀವೇನು ಹೇಳಬೇಕು ಅಂತ ಇಷ್ಟಪಡ್ತೀರಾ?
Go back to your city, you beggars, you go back.
याद रख, कुत्ते के जैसा करेगी तो बैंगलोर में तुमको कुत्ता बना के छोड़ेंगे. ನಾಯಿನೇ ಮಾಡ್ಬೇಕು ಇವಳಿಗೆ. ಇವಳು ಹಂಗೆ ಆಡ್ತಿದ್ದಾಳೆ. ಇವಳಿಗೆ ನೋಡಿದ್ರೆ ಮಕ್ಕಳು ಊಟ ಮಾಡಲ್ಲ, ನಾಯಿ ಕಕ್ಕ ಮಾಡಲ್ಲ, ಹಂದಿ ಕಕ್ಕ ತಿನ್ನಲ್ಲ. ಆ ಕಕ್ಕ ತೊಗೊಂಡು ಬಂದು ಇವಳಿಗೆ ಕೊಡುತ್ತೆ, ನೀನು ತಿನ್ನು, ನನಗಿಂತ ನೀನು ಚೆನ್ನಾಗಿದ್ಯಾ ಹಂದಿ ಥರ ಅಂತ. ಅಕ್ಕ ಕಕ್ಕ ತಿಂತೀರಾ?
ಸ್ವಲ್ಪ ಸ್ವಲ್ಪ.
ನೀನು ಏನು ನಾರ್ತ್ ಈಸ್ಟ್ಗೆ ರೆಪ್ರೆಸೆಂಟ್ ಮಾಡ್ತಿದ್ಯಾ? ಸ್ವಲ್ಪ ನಾರ್ತ್ ಈಸ್ಟ್ ತುಂಬ ಚೆನ್ನಾಗಿದ್ದಾರೆ, ನಿನ್ ಥರ ನಾಯಿ ಥರ ಆಡಲ್ಲ. They know their limits, they know how to respect others. ನಿಮಗೆಲ್ಲ ರೆಸ್ಪೆಕ್ಟ್ ಬರಲ್ಲ. ನೀನು ಏನು ಕೆಲಸ ಮಾಡ್ತೀಯಾ? ಹಾಂ, ಪ್ಯೂನಾ ಇಲ್ಲ ವಾಶ್ರೂಮ್ ಲೇಡಿನಾ ನೀನು ಅಂತ ನಂಗೆ ಗೊತ್ತಿಲ್ಲ. ನೀನು ನಾಲಾಯಕ್, ರೋಡ್ ಗುಡ್ಸಕ್ಕೂ ನಾಲಾಯಕ್ ನೀನು. ಏನು ಮಾಡಬೇಕು ಗೊತ್ತಾ ನೀನು? ನೆನಪಲ್ಲಿ ಇಟ್ಕೋ, ನಿನ್ನಿಂದ ಬೆಳಗ್ಗೆ ದಿನ ಹೊರಡ್ತೀಯಲ್ಲ ಆಫೀಸಿಗೆ, ಆಫೀಸಲ್ಲಿ ವಾಚ್ಮ್ಯಾನ್ ಇದ್ದಾನೆ, ವಾಚ್ಮ್ಯಾನ್ ಮನೆ ಪಕ್ಕದಲ್ಲಿ ಒಂದು ಮನೆ ಇದೆ, ಅವನ ಮನೆಯಲ್ಲಿ ಒಂದು ನಾಯಿ ಇದೆ, ನಾಯಿ ಶಾಟ ತೆರೆದ್ಬಿಟ್ಟು ಮ್ಯಾಗಿ ಮಾಡ್ಕೊಂಡು ತಿನ್ನು, ಬುದ್ಧಿ ಬರಲಿ. ಓಕೆ ಗೈಸ್, ಇವತ್ತಿಗೆ ಇಷ್ಟೇ. ಏನಾದರೂ ಬೇಜಾರಾಗಿದ್ದರೆ ಬೇಜಾರು ಮಾಡ್ಕೊಂಡ್ಬೇಡಿ, ನಾನು ಇರೋದು ಹಿಂಗೆ, ನೋವಾಗಲಿ ಅಂತಲೇ ಮಾತಾಡೋದು, ಅವರು ಮಾಡಿದ್ದು ಸರಿ ಇಲ್ಲ. ಓಕೆ, ನಾಳೆ ಸಿಗುವ. <laughs> ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟಲ್ಲಿ ಬೇಕಾದರೆ ಏನಾದರೂ ಹೇಳೋಗಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಬೇಗ ಬೇಗ ಬರುತ್ತೆ. Thank you, ನಮಸ್ತೆ.